ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ಯಾವಾಗ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾವು ಕೊಟ್ಟಿದ್ವಿ. ಜೊತೆಗೆ ವಿನ್ನರ್ ಯಾರು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಆ ವಿನ್ನರ್ ಫೋಟೋ ಯಾವುದು ಅನ್ನೋದನ್ನು ಕೂಡ ತೋರಿಸಿದ್ವಿ. ಆದರೆ ಇದೀಗ ವಿನ್ನರ್ ಜೊತೆಗೆ ರನ್ನರ್ ಅಪ್ ಹಾಗೆ ಅಂದರೆ ಸೆಕೆಂಡ್ ಪ್ರೈಸ್ ಹಾಗೆ ಥರ್ಡ್ ಪ್ರೈಸನ್ನು ಯಾವ ಜೋಡಿ ಪಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಹಾಗಾದರೆ ಈ ಬಾರಿಯ bharajari bachelors ವಿನ್ನರ್ ಆಗಿರ್ಬೋದು, ರನ್ನರ್ ಅಪ್ ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕನ್ನಡ ಪ್ರೇಕ್ಷಕರ ನೆಚ್ಚಿನ ರಿಯಾಲಿಟಿ ಶೋ ಅಂತಂದರೆ ಅದು ಇದೀಗ ಭರ್ಜರಿ ಬ್ಯಾಚುಲರ್ಸ್. ಯಾಕಂತಂದರೆ ಡಿಫ್ರೆಂಟ್ ಆಗಿತ್ತು ಈ ಒಂದು ಶೋ, ಉತ್ತಮ ಸ್ಪಂದನೆ ಕೂಡ ಸಿಕ್ಕಿದೆ ಈ ಬಾರಿ ಸೀಸನ್ನಲ್ಲಿ. ಅಂದರೆ ಇದು ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಸ್ನೇಹಿತರೆ. ಈ ಬಾರಿ ಸೀಸನ್ನಲ್ಲಿ ಭಾರೀ ಯಶಸ್ಸು ಕಾಣ್ತಿದ್ದು ವಿಭಿನ್ನ ಮನೋರಂಜನೆ ಮೂಲಕ ಎಲ್ಲರಿಗೂ ನೆಚ್ಚಿನ ಕಾರ್ಯಕ್ರಮವಾಗಿ ಭರ್ಜರಿ ಬ್ಯಾಚುಲರ್ಸ್ ಹೊರಹೊಮ್ಮಿತ್ತು. ಜೊತೆಗೆ ಇದೀಗ ಫಿನಾಲೆ ಹಂತಕ್ಕೆ ಬಂದಿದೆ. ಹಾಗಾದರೆ ಈ ಕಾರ್ಯಕ್ರಮದಲ್ಲಿ ಗೆಲ್ಲೋರು ಯಾರು ಅನ್ನೋದನ್ನು ಹೇಳಿದ್ವಿ. ಅದನ್ನು ನೋಡಿಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ಮಿಸ್ ಮಾಡದೆ ನೋಡಿ. ಗೆಲ್ಲೋರು ಯಾರು, ರನ್ನರ್ ಅಪ್ ಯಾರು, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2ನ ಕಂಪ್ಲೀಟ್ ಅಂದರೆ ವಿನ್ನರ್ ರನ್ನರ್ ಅಪ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀವಿ. ಹೌದು, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಫಿನಾಲೆ ತಲುಪಿದ್ದು ಯಾರ ಮುಡಿಗೆ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಕಿರೀಟ ದೊರಕುತ್ತೆ ಅನ್ನುವಂಥ ಕುತೂಹಲ ಸದ್ಯ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಇಷ್ಟು ದಿನಗಳ ಕಾಲ ತಮ್ಮದೇ ಆದಂತಹ ವಿಭಿನ್ನ ಸ್ಟೈಲ್ನಲ್ಲಿ ಹಾಸ್ಯ ಮನೋಭಾವ ಸೇರಿದಂತೆ ವೇದಿಕೆಗಳ ಮೇಲೆ ಅನೇಕ ಥೀಮ್ಗಳಲ್ಲಿ ಪ್ರದರ್ಶನ ನೀಡಿದ್ರು ಎಲ್ಲ ಸ್ಪರ್ಧಿಗಳು. ಇದೀಗ ಕೊನೆ ಹಂತದ ಫಿನಾಲೆಗೆ ರೆಡಿ ಆಗ್ತಾ ಇದ್ದಾರೆ. ಈ ಸೀಸನ್ನ ಹಲವು ಮಂದಿ ಗಮನ ಸೆಳೆದಿದ್ದಾರೆ. ಬ್ಯಾಚುಲರ್ಸ್ಗಳ ಪೈಕಿ ಯಾರು ವಿನ್ನರ್ ಆಗಿ ಹೊರಹೊಮ್ಮಲಿದ್ದಾರೆ ಅನ್ನುವಂಥದ್ದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ದಿನಾಂಕ ಕೂಡ ನಿಗದಿಯಾಗಿದೆ. ಅಂದರೆ ಸಂಡೇ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಈಗ ಸಾಕಷ್ಟು ಪ್ರೋಮೋಗಳನ್ನು ನೀವು ನೋಡ್ಬೋದು. ಡ್ಯಾನ್ಸ್ ಪ್ರೋಗ್ರಾಮ್ ಯಾವ್ಯಾರು ಯಾವ್ಯಾವ ಜೋಡಿ ಯಾವ್ಯಾವ ಡ್ಯಾನ್ಸ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಫಿನಾಲೆ ಕಣದಲ್ಲಿ ಉಲ್ಲಾಸ್, ದರ್ಶನ್, ಹುಲಿ, ಹುಲಿ ಕಾರ್ತಿಕ್, ಪ್ರೇಮ್ ಥಾಪ, ಪ್ರವೀಣ್, ಭುವನೇಶ್, drone Pratap, ಸುನೀಲ್, ಸೂರ್ಯ, ರಕ್ಷಕ್ ಬುಲೆಟ್, ಟೋಟಲ್ 10-11 ಜನ ಮಿಂಚ್ತಾ ಇದ್ದಾರೆ. ಈ ಜೋಡಿಗಳ ಪೈಕಿ ಒಬ್ಬರು ಮಾತ್ರ ಈ ಸೀಸನ್ನ ವಿನ್ನರ್ ಆಗೋದಕ್ಕೆ ಸಾಧ್ಯ. ಈ ಮೂಲಕ ಇಷ್ಟು ದಿನಗಳ ಕಾಲ ವಿಭಿನ್ನವಾಗಿ ಪರ್ಫಾರ್ಮೆನ್ಸ್ ನೀಡಿದಂಥ ಸ್ಪರ್ಧಿಗಳಿಗೆ ಕೊನೆಗೂ ತಕ್ಕ ಫಲ ಸಿಗುತ್ತೆ ಸ್ನೇಹಿತರೆ. ಸದಾ ವಿಭಿನ್ನ ಟಾಸ್ಕ್ಗಳನ್ನು ನೀಡ್ತಿದ್ದಂಥ ತೀರ್ಪುಗಾರರು ಇದೀಗ ಸ್ಪರ್ಧಿಗಳನ್ನು ತೂಗಿ ಅಳೆದು ನೆಚ್ಚಿನ ಜೋಡಿಯನ್ನು ಅಂತಿಮವಾಗಿ ಘೋಷಣೆ ಮಾಡ್ತಾರೆ. ಬೇರೆ ಬೇರೆ ಟಾಸ್ಕ್ಗಳನ್ನು ಕೊಡ್ತಾ ಇದ್ರು. ಸೊ ಅದರಲ್ಲಿ ಎಲ್ಲರೂ ಕೂಡ ಅಂದರೆ ಯಾರು ಎಲ್ಲವನ್ನ ಮಾಡಿ ಗೆದ್ದಿರ್ತಾರೋ ಅವರು ವಿನ್ನರ್ ಆಗೋದಕ್ಕೆ ಸಾಧ್ಯ. ಸೊ ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ಗ್ರ್ಯಾಂಡ್ ಫಿನಾಲೆ ದಿನಾಂಕ ಹಾಗೆ ಟೈಮಿಂಗನ್ನು zee kannada ಘೋಷಣೆ ಮಾಡಿದೆ.
ಈ ಭಾನುವಾರ ಸಂಜೆ 6 ಗಂಟೆಗೆ ಫಿನಾಲೆ ಪ್ರಸಾರ ಆಗುತ್ತೆ. ಡ್ರೋನ್ ರಕ್ಷಕ್ ಬುಲೆಟ್ ಸೇರಿದಂತೆ 10 ಜೋಡಿಗಳು ಫಿನಾಲೆಯಲ್ಲಿ ಮಿಂಚ್ತಾ ಇದ್ದಾರೆ. ಇದರಲ್ಲಿ ಒಂದೇ ತಂಡ ಸೀಸನ್ ವಿನ್ನರ್ ಆಗುತ್ತೆ. ಯಾರು ವಿಜೇತರಾಗ್ತಾರೆ ಅನ್ನುವಂಥ ಕುತೂಹಲವಂತೂ ಎಲ್ರಿಗೂ ಕೂಡ ಇರುವಂಥದ್ದು ಸ್ನೇಹಿತರೆ. ರಕ್ಷಕ್ ರಮೋಲಾ, drone Prathap, gagana ಜೋಡಿಗೆ ಹೆಚ್ಚು ಕ್ರೇಜ್ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರಿಗೂ ಹೆಚ್ಚಿನ ಬೆಂಬಲ ಇದೆ. ಅನೇಕರು ರಕ್ಷಕ್ ಗೆಲ್ಲಬೇಕು ಅಂತಿದ್ದಾರೆ, ಡ್ರೋನ್ ಪ್ರತಾಪ್ ಕೂಡ ಒಳ್ಳೆಯ ಸ್ಪರ್ಧಿ, ಈ ಜೋಡಿ ಗೆಲ್ಲಬೇಕು ಅಂತ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇವರಿಬ್ಬರ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ ಸ್ನೇಹಿತರೆ. ಸೊ ನಾವು ಹೇಳಿದ್ವಿ, ಭರ್ಜರಿ ಬ್ಯಾಚುಲರ್ಸ್ನ ವಿನ್ನರ್ ಅನ್ನುವಂಥದ್ದು ಬಂದಾಗ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅನ್ನುವಂಥದ್ದು. ಪ್ರತಿ ಬಾರಿ ಸೋಷಿಯಲ್ ಮೀಡಿಯಾ ಒಂದು ರೀತಿಯಾಗಿ ಜಡ್ಜ್ಮೆಂಟನ್ನು ಕೊಡುತ್ತೆ, ಯಾರು ವಿನ್ನರ್ ಆಗಬಹುದು ಅಂತ. ಸೊ ಆಲ್ರೆಡಿ ಸುನಿಲ್ ಹಾಗೆ ಅಮೃತ ಅವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇವರು ಭರ್ಜರಿ ಬ್ಯಾಚುಲರ್ ಸೀಸನ್ 2ರ ವಿನ್ನರ್ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಒಂದಷ್ಟು ಜನರಿಗೆ ಶಾಕ್ ಕೂಡ ಆಗಿದೆ. ನಾವು ಬೇರೆಯವರನ್ನ ವಿನ್ನರ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ, ಹಾಗಾದರೆ ರನ್ನರ್ ಅಪ್ ಯಾರು, ಸೆಕೆಂಡು ಥರ್ಡ್ ಪ್ರೈಸನ್ನು ಯಾರು ಪಡ್ಕೊಂಡ್ರು ಅನ್ನುವಂಥದ್ದು. ಸ್ನೇಹಿತರೆ, ಮೂರನೇ ಸ್ಥಾನವನ್ನು ಪ್ರತಾಪ್ ಹಾಗೆ ಗಗನ ಪಡ್ಕೊಂಡಿದ್ದಾರೆ. ಅಂದರೆ ಡ್ರೋನ್ ಪ್ರತಾಪ್ ಹಾಗೆ ಗಗನ ಪಡ್ಕೊಂಡಿರು. ಜೊತೆಗೆ ರನ್ನರ್ ಅಪ್ ಎರಡನೇ ಸ್ಥಾನವನ್ನು ರಕ್ಷಕ್ ಬುಲೆಟ್ ಹಾಗೆ ರಮೋಲಾ ಪಡ್ಕೊಂಡಿದ್ದಾರೆ. ಒಂದಷ್ಟು ಜನರಿಗೆ ಇರುವಂಥದ್ದು. ಸೊ ಇಲ್ಲಿ ಸುಕೃತಾ ನಾಗ್ ಕೂಡ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ನಾವು ಸುಕೃತಾ ನಾಗ್ ವಿನ್ನರ್ ಆಗ್ತಾರೆ ಅಂತ ಅಂದ್ಕೊಂಡ್ವಿ, ಯಾಕಂತಂದರೆ ravichandran ಆಗಿರ್ಬೋದು ಅವರೆಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆದಂಥ ಸ್ಪರ್ಧಿ ಈಕೆ. ಸೊ ಈಕೆ ವಿನ್ನರ್ ಆಗಿಲ್ವಾ ಅನ್ನುವಂಥದ್ದು. ಇನ್ನೊಂದಷ್ಟು ಜನ ಅಭಿಜ್ಞಾ ವಿನ್ನರ್ ಆಗಬೇಕಿತ್ತು, ಯಾಕೆ ಅಭಿಜ್ಞಾ ವಿನ್ನರ್ ಆಗಿಲ್ಲ, ಸೊ ಈ ಒಂದು ತೀರ್ಪು ಸರಿ ಇಲ್ಲ ಅನ್ನುವಂಥದ್ದು ಕೂಡ ಅಭಿಪ್ರಾಯಗಳು ಬರ್ತಾ ಇದೆ. ಇನ್ನೊಂದಷ್ಟು ಜನ ಇಲ್ಲ, ಸುನಿಲ್ ಹಾಗೆ ಅಮೃತ ವಿನ್ನರ್ ಆಗಲೇಬೇಕು, ಕರೆಕ್ಟ್ ಆದಂಥ ಜಡ್ಜ್ಮೆಂಟ್. ಸೊ ಮೂರು ಸ್ಥಾನ ಅಂದರೆ ಸುನಿಲ್ ಅಮೃತ ಮೊದಲನೇ ಸ್ಥಾನ, ರಕ್ಷಕ್ ರಮೋಲಾ ಎರಡನೇ ಸ್ಥಾನ, ಮೂರನೇ ಸ್ಥಾನ ಪ್ರತಾಪ್ ಹಾಗೆ ಗಗನ ಅವರಿಗೆ ಸಿಕ್ಕಿರುವಂಥದ್ದು. ಇದು ಸರಿಯಾದ ಜಡ್ಜ್ಮೆಂಟ್ ಅನ್ನುವಂಥದ್ದು ಕೆಲವರ ವಾದ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕಿತ್ತು, ಯಾರು ರನ್ನರ್ ಅಪ್ ಆಗಬೇಕಿತ್ತು, ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಜೊತೆಗೆ ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿರುವಂಥ ವಿಚಾರ, ಅಂದರೆ ಮೊದಲನೇ ಸ್ಥಾನ ಎರಡನೇ ಸ್ಥಾನ ಅನ್ನುವಂಥದ್ದು. ಸೊ ಖಡಾಖಂಡಿತವಾಗಿ ಇವರೇ ವಿನ್ನರ್ ಆಗಬೇಕು, ಇವರೇ ವಿನ್ನರ್ ಅಂತ ಗೊತ್ತಾಗಬೇಕು ಅಂತಂದರೆ ನಾವು ಸಂಡೇ ಎಪಿಸೋಡಲ್ಲಿ ಕಾಯಲೇಬೇಕು. ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.